ಇದರಲ್ಲಿ
ನೀವು ಹೋಗಿ ಹೆಲಿ ನೀವು ಹೋಗಿ ಅಲ್ಲ ನೀವು ಹೋಗಿ ಹೆಲಿಕಾಪ್ಟರ್ ಅಲ್ಲಿ ದಾಖಲೆ ಎಲ್ಲ ಹೊತ್ಕೊ ಬಂದವರು ಸಚಿವರು ಹೆಲಿಕಾಪ್ಟರ್ ಅಲ್ಲಿ ಎತ್ಕೊಂಡು ಕುಮಾರಸ್ವಾಮಿನೂ ಆರೋಪ ಮಾಡಿದ್ರು ಹಿಂದೆ.
ದಾಖಲೆ ದಾಖಲೆಗಳನ್ನ ಸರ್ ಸುರೇಶ್ ಸರ್,
ನಾನು ಈಗಾಗಲೇ ಹೇಳಿದ್ದೀನಿ, ಚಾಮರಾಜನಗರದಲ್ಲಿ ಹೆಲಿಕಾಪ್ಟ್ರಲ್ಲಿ ಯಾರಾದರೂ ದಾಖಲೆಗಳು ಎತ್ಕೊಂಡ್ಬರೋದು ಇದೇನು ತಮಾಷೆನಾ? ಅಲ್ಲಿ ಎಂಥದ್ದು ಅಲ್ಲಿ Muda ಒಳಗಡೆ ಸಿ ಸಿ ಟಿ ವಿಸ್ ಇಲ್ವಾ? Muda ಬಿಟ್ಬಿಡಿ. ಏರ್ಪೋರ್ಟ್ ಯಾರ ವಶದಲ್ಲಿರೋದು? ಮೈಸೂರು ಏರ್ಪೋರ್ಟು ಹೇಳಿ, ನೀವು ಹೇಳಿ. ಕೇಂದ್ರ ಸರ್ಕಾರದ್ದು ಇದರಲ್ಲಿರೋದು. C C T V check ಮಾಡೋಕ್ಕೆ ಹೇಳಿ. ಯಾವುದಾದ್ರೂ ಒಂದು ಫೈಲ್ ಏನಾದರೂ ಇಟ್ಕೊಂಡ್ಬಂದಿದ್ರೆ ನಾನು ಅವರು ಶಿಕ್ಷೆ ಏನು ಕೊಡ್ತಾರೋ ಅದನ್ನು ತಗೊಳಕ್ಕೆ ಸಿದ್ಧ ಇದ್ದೀನಿ. ಪ್ರೂವ್ ಆಗಿಲ್ಲ ಅಂದರೆ ಅವ್ರೇನು ಮಾಡ್ತಾರೆ ಕೇಳಿ. ತಪ್ಪು ಕಾಣಿಕೆ ತಪ್ಪು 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 ಕಾಣಿಕೆ ಕೊಡ್ತಾರ
ಈಗ ಮತ್ತೆ ವಿಶ್ವನಾಥ್ ಅವ್ರು ಮತ್ತೆ ಆರೋಪ ಮಾಡಿದಾರಲ್ಲ ಸರ್, ಅದಕ್ಕೆ ಹೇಳ್ತೀರಾ ಸರ್?
ಸರ್ ದಾಖಲೆಗಳನ್ನ ಏನಾದ್ರು ಬಿಡುಗಡೆ
ಹೋಗ್ಬಿಟ್ಟು ಇದ್ರಲ್ಲಿ?
ಸರ್ ಈಗ ಈ ಸರ್ ಸರ್
ಮಾಡ್ತೀರಾ ಸರ್? ಸುರೇಶ್ ಸರ್, ಅಲ್ಲ, ನೀವು ಬಿಜೆಪಿ ಜೆಡಿಎಸ್ ಅವರು
ಯಾವ ದಾಖಲೆ
ಬೇಜ
ಇದ್ದಾರೆ ಅಂತ ಹೇಳ್ತಿದ್ರಲ್ಲ, ಅವ್ರದ್ದೇನಾದ್ರು ದಾಖಲೆಗಳು ಬಿಡುಗಡೆ ಮಾಡ್ತೀರಾ ಅಂತ?
ನೋಡಿ, ನಾನು ಬಿ ಜೆ ಪಿಯವ್ರ ಥರ ಗಾಳೀಲಿ ಗುಂಡೊಡೆಯೋ ಕೆಲಸ ಮಾಡಲ್ಲ. ನಾನು ಈ ಪ್ರಕರಣದ ತನಿಖೆಯನ್ನು ನಾನು ನಮ್ಮ ಚೀಫ್ ಕಮಿಷನರ್ ಅವ್ರಿಗೆ ವಹಿಸಿದ್ದೀನಿ, ಡಿ ಎಮ್ ಎ ಕಮಿಷನರ್ಗೆ ವಹಿಸಿದ್ದೀನಿ. ಅವರಿಬ್ಬರೂ ತನಿಖೆ ಮಾಡ್ತಿದ್ದಾರೆ. ಆ ತನಿಖೆ ಬಂದ ಕೂಡಲೇ ಎಲ್ಲಿ ತಪ್ಪಾಗಿದೆ ಏನಾಗಿದೆ ಅಂತ ನಿಮ್ಮ ಮುಂದೆ ಬಿಚ್ಚಿಡುವಂಥ ಕೆಲಸ ನಾನು ಮಾಡ್ತೀನಿ.
ಸರ್, ಈಗ ಜಿ ಟಿ ದೇವೇಗೌಡರು ಕೂಡ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರುತ್ತೆ ಅಂತ ಜಿ ಟಿ ದೇವೇಗೌಡರು.
ಸರ್ ಸೆಷನ್ ಒಳಗಡೆ
ರಾಜೀನಾಮೆ ಯಾರು ಕೊಡಬೇಕು?
C M C M
the G T ದೇವೇಗೌಡರು ತನಿಖಾ ಅಧಿಕಾರಿನಾ? ಜಿ ಟಿ ದೇವೇಗೌಡರು ತನಿಖಾ ಅಧಿಕಾರಿ ಆದರೆ ಅವ್ರ ಮಾತು ಕೇಳೋಣ. ತನಿಖಾ ಅಧಿಕಾರಿಗಳಂತಲೇ ನಾವು ಇದನ್ನು ಇಬ್ಬರು I A S officers ಹಾಕಿರೋದು ಸರ್. ಅವರು ಏನು ತನಿಖೆ ಕೊಡ್ತಾರೆ ಆ ತನಿಖೆ ಆಧಾರದ ಮೇಲೆ ಕ್ರಮ ತಗೊಳ್ಳೋವಂಥ ಕೆಲಸ ಮಾಡ್ತೀವಿ. ಯಾವುದು ತನಿಖಾ ವರದಿ ಇನ್ನೂ ಬರೋಲ್ಲ. ಆವಾಗ ಇನ್ನೂ ಎಷ್ಟಿದೆ ಟೈಮ್? ಇನ್ನೂ ಟ್ವೆಂಟಿ ಡೇಸ್ ಇದೆ, ಟ್ವೆಂಟಿ ಡೇಸ್ ಇದೆ ಇನ್ನು. ನಿಮಗೆ ಗೊತ್ತು, ಹತ್ತು ದಿನ ಆಗಿದೆ, ನಾಲ್ಕು ವಾರಗಳು ಟೈಮ್ ಕೊಟ್ಟು.
ಅಲ್ಲ ಸರ್, ಒಂದು ಇಂಟ್ರೀಮ್ ರಿಪೋರ್ಟ್ ಅಂತ
ಅಲ್ಲ, ಅವರು ಚರ್ಚೆ ಸರ್,
ನಾಲ್
ತಗೊಳಕ್ಕಾಗಲ್ಲ ಸರ್.
ಈಗ ಅಧಿವೇಶನ ಚರ್ಚೆ ಕೈಗೆತ್ಕೊಂಡ್ರೆ
ಇಂಟ್ರೀಮ್ ರಿಪೋರ್ಟ್ ಕೇಳೋಣ. ಇಂಟ್ರೀಮ್ ರಿಪೋರ್ಟಲ್ಲಿ ಇಂಟ್ರೀಮ್ ರಿಪೋರ್ಟಲ್ಲಿ ಯಾವತ್ತೂ ಸಂಪೂರ್ಣವಾದ ಮಾಹಿತಿ ಇರೋಲ್ಲ. ಮತ್ತು ಸದನದ ಸದನದ ದಾರಿಯನ್ನು ತಪ್ಪಿಗೆ ಎಳಿಯೋಕ್ಕಾಗಲ್ಲ.
ಪ್ರಾಥಮಿಕ ತನಿಖೆ
ಸಂಪೂರ್ಣ ವರದಿಯನ್ನೇ ಕೊಡ್ತೀವಿ. ಇಷ್ಟು ಆ ಥರ ಏನಕ್ಕೆ?
ಅಲ್ಲ ಅಧಿವೇಶನದ ಅವರು ಚರ್ಚೆ
ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಅಲ್ಲಿ ಎಲ್ಲ ಏನೇನೋ ತಪ್ಪುಗಳು ನಡ್ಕೊಂಡ್ ಬಂದೈತೆ ಅಂತ ಹೇಳಿದ್ದೀವಿ. ಅದನ್ನೂ ಯೋಚನೆ ಮಾಡ್ತಾ ಇದ್ದೀನಿ, ಎರಡು ಸಾವಿರದ ಐದರಿಂದ ಕೊಡೋಣ ಅಂದ್ಬಿಟ್ಟು ಅಂತ. ಆವಾಗಿಂದ ಈಗ ತಕ್ಷಣಕ್ಕೆ ಮೂರು ವರ್ಷ ಅಂತ ಹೇಳಿದ್ದೀನಿ. ಇನ್ನೂ ಈ ವರದಿ ಬಂದ ಮೇಲೆ ಇನ್ನೂ ಹಳೇದಕ್ಕೆ ಹೋಗೋಣ ಅಂತಿದ್ದೀನಿ,
ಬೇರೆ ತನಿಖೆ ಬೇರೆ ಏನಾದ್ರು ತನಿಖೆ ಮಾಡ್ಬೇಕಂತ ಸರ್,
sir Sadan sir sir ಈಗ ಸದನದಲ್ಲಿ ಈ ವಿಚಾರ
ಯೋಚನೆ ಮಾಡ್ತಾ ಇದ್ದೀವಿ.
ಎಸ್ I T ಮಾಡ್ತೀರಾ
ಪ್ರಸ್ತಾಪ ಮಾಡ್ತೀವಿ ಅಂತ
ಅದಕ್ಕೆ
ಅಥವಾ ಬೇರೆ ಸಿ I D ಮಾಡ್ಬೇಕಂತ?
BJP ಹೇಳ್ತಾರೆ ಸರ್.
ಇದನ್ನು ಈ ಈ ತನಿಖೆ ಏನಿದೆ ಇದನ್ನು ಸಂಪೂರ್ಣ ಆದಮೇಲೆ ಮುಂದಕ್ಕೆ ಯೋಚನೆ ಮಾಡ್ತೀನಿ, ನಿಮ್ಮೆಲ್ಲರ ಸಲಹೆ ತಗೋತೀನಿ, ಮುಂದೆ ಇನ್ನೂ ಹಿಂದೆ ಹೋಗ್ಬೇಕಾ ಏನು ಅಂದ್ಬಿಟ್ಟು. ಸೊ ಆದ್ದರಿಂದ ಇಲ್ಲಿ ಯಾವುದೇ ಅಸತ್ಯವಾದದ್ದನ್ನು ಹೇಳಲಿಕ್ಕೆ ನಾನು ಸಿದ್ಧ ಇಲ್ಲ. ಮತ್ತು ಬಿ ಜೆ ಪಿಯವ್ರ ಥರ ಸುಮ್ಮ ಸುಮ್ಮನೆ ಅಲ್ಲಿ ಹೋಗಿ ಎಲ್ಲೋ ಸ್ಟ್ರೈಕ್ ಮಾಡ್ತೀವಿ ನಾವು, ಇನ್ನೊಬ್ಬರು ರಾಜೀನಾಮೆ, ಅವ್ರ ರಾಜೀನಾಮೆ, ಇವ್ರ ರಾಜೀನಾಮೆ ಏನಾದರೂ ನಡೆದಿದ್ರೆ, ಏನಾದರೂ ಪ್ರೂವ್ ಆಗಿದ್ರೆ ತಾನೇ. ಸುಮ್ಮ ಸುಮ್ಮನೆ ಯಾವುದೋ ಇಲ್ಲದ ಸಲ್ಲದ ಆರೋಪಗಳನ್ನ ಒರೆಸಿ ಇವರು ಈ ಕೆಲಸನ ಬಿಡಬೇಕು ಬಿ ಜೆ ಪಿಯವರು. ದಾಖಲೆಗಳು ಓದ್ ತಗೊಂಬಂದ್ಬಿಟ್ರು, ಅಲ್ಲೆಲ್ಲೋ ದಾಖಲೆಗಳು ತಿದ್ದುಬಿಟ್ರು, ಎಲ್ಲೋ ಬಿಡ್ತದೆ ದಾಖಲೆಗಳು ತಿದ್ದರೆ ಗೊತ್ತಾಗಲ್ವಾ?
ಅಲ್ಲಿ ಈಗ ತನಿಖೆ ಮತ್ತು ಅಧಿಕಾರಿಗಳು ಕೆಲವು ದಾಖಲೆಗಳನ್ನ ಹರಿದಿದ್ದಾರೆ, ಕೆಲವು ದಾಖಲೆ ನಾಪತ್ತೆ ಆಗಿದ್ದಾವೆ, ಕಡತಗಳು ಅಂತಾನು ಕಂಪ್ಲೇಂಟ್ ಇದೆ ಸರ್.
ಹಂಗಾದ್ರೆ ದಯವಿಟ್ಟು ನೀವೇ ಹೇಳಿ, ಯಾರು ಹಂಗಾದ್ರೆ ನಾವು ಯಾರಿಗೆ ಕೊಡೋಣ ತನಿಖೆ? I A S ಯಾರು ಇವಾಗ ಸಿ ಬಿ ಐ ಕೇಳ್ತಾರೆ, ನಾಳೆ ಎಫ್ ಬಿ ಐ ಕೇಳ್ತಾರೆ, ಕೊಡೋಕ್ಕಾಗ್ತದಾ?
ಅವ್ರು ಸಿ ಬಿ I ಕೊಡಿ ಅಂತ ಕೇಳ್ತಿದ್ದಾರೆ ಸರ್ ಬಿಜೆಪಿ ಅವರು.
ನಾವೆಲ್ಲೂ ಇನ್ನು ಹುಡ್ಕೊಂಡು ಹೋಗ್ಬೇಕಷ್ಟೇ ಫಾರಿನ್. ನಾನೆಲ್ಲಾದರೂ ನಿನ್ನ ಸಿ ಬಿ ಐ ನಮ್ಮ ಪೊಲೀಸ್ ಪೊಲೀಸ್ ಅಲ್ವಾ, ನಮ್ಮ ಅಧಿಕಾರಿಗಳು ಅಧಿಕಾರಿಗಳಲ್ವಾ? ನಾವೇ ನಮ್ಮ ಅಧಿಕಾರಿಗಳು ನಂಬಿಲ್ಲ ಅಂದರೆ ಯಾರು ನಂಬ್ತಾರೆ? ಎಲ್ಲರೂ ಮನುಷ್ಯನೇ,
ಸರ್, ವ್ಯವಸ್ಥೆ ಸರ್, ಜನ ನಂಬೇಕಲ್ಲ ಸರ್, ನಾವು ನೀವು ನಂಬೋದಲ್ಲ. ಪಬ್ಲಿಕ್ ಪರ್ಸೆಪ್ಷನ್ ಅಲ್ಲಿ ಕ್ಲೀನ್ ಆಗ್ಬೇಕು ಅಂತ ಸರ್ ಅಷ್ಟೇ.
ಎಲ್ಲ ಜನಗಳು ನಂಬ್ತಾರೆ. ನೋಡ್ರಿ, ಪ್ರಜಾಪ್ರಭುತ್ವದ ಬಗ್ಗೆ ಯಾರು ನಂಬಿಕೆ ಇದೆ ಎಲ್ಲರೂ ನಂಬ್ತಾರೆ. ಬಿ ಜೆ ಪಿಯವ್ರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ, ಅದಕ್ಕೆ ಅವ್ರು ನಂಬಲ್ಲ.